ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Muralikrishna ಲಾಗ್ಗೆ ಸ್ವಾಗತ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ನಾನು ನೈಟು ವಿಡಿಯೋ ಮಾಡ್ಕೊಂಡಿರೋದು, ಯಾಕಂದರೆ ಇದು ಡೇ ಮಾಡಿರೋ ವಿಡಿಯೋನ ಇದೆ, ನಾನು ಅಪ್ಲೋಡ್ ಮಾಡ್ತೀನಿ. ಇದು ಲೈಟೆಲ್ಲ ಕಾಣಿಸ್ತಾ ಇದೆಯಲ್ಲ, ಅದು ದೇವಸ್ಥಾನಕ್ಕೆ ಅಂದರೆ ಬೆಟ್ಟಕ್ಕೆ ಹತ್ತಿ ಬರೋದಕ್ಕೆ ಅಲ್ಲೆಲ್ಲ ಲೈಟೆಲ್ಲ ಮಧ್ಯೆ ಮಧ್ಯೆ ಎಲ್ಲ ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಅದೆಲ್ಲ ಮೆಟ್ಲು ಅದೆಲ್ಲ ವ್ಯವಸ್ಥೆ ಇದೆ. ಮತ್ತು ದೂರದಿಂದೆಲ್ಲ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಅಕ್ಕಪಕ್ಕ ಊರುಗಳು. ಅಲ್ಲಿ ಅಕ್ಕಪಕ್ಕ ಯಾವುದೇ ಊರಿಲ್ಲ, ಸುಮಾರು ಒಂದು 5 ಕಿಲೋಮೀಟ್ರು 10 ಕಿಲೋಮೀಟ್ರ್ ಡಿಸ್ಟೆನ್ಸ್ ಮೇಲೇ ಊರುಗಳಿದ್ದಾವೆ. ಮತ್ತು ಈಗ ಒಳಗಡೆ ಬಂದರೆ ಇದು ದೇವಸ್ಥಾನ. ಬೆಟ್ಟ ತುಂಬ ಹೈಟ್ ಇದೆ, ಬೆಟ್ಟ ಮಾತ್ರ ತುಂಬಾ ಗಾಳಿ. ನೈಟ್ ಮಾತ್ರ ಅಲ್ಲಿ ಉಳ್ಕೊಳ್ಳೋಕ್ಕೆ ಮಲ್ಕೊಳ್ಳೋಕ್ಕೆ ತುಂಬಾ ಕಷ್ಟ, ತುಂಬಾ ಬೆಟ್ಟ ಆಗಿರೋದ್ರಿಂದ ತುಂಬಾ ಗಾಳಿ ಇರುತ್ತೆ. ಮತ್ತು ಅಲ್ಲಿ ನಾವು ಒಂದಿನ ಉಳ್ಕೊಂಡು ಮಲ್ಕೊಂಡು ಬಂದು ನೆಕ್ಸ್ಟ್ ಡೇ ಹೋಗೋಣ ಅಂತ ಬಂದಿದ್ದೀವಿ ದೇವಸ್ಥಾನಕ್ಕೆ. ಇದು ನೈಟ್ ಊಟಕ್ಕೆ ಅಂತೇಳಿ ಅಲ್ಲೇ ಪೂಜಾರಪ್ಪರು ಅಲ್ಲೇ ಚಟ್ನಿ ರೆಡಿ ಮಾಡ್ತಿದ್ದಾರೆ. ಮತ್ತು ಅಲ್ಲೇ ಅವರು ಕೂಡ ಅಡುಗೆ ಎಲ್ಲ ಮಾಡ್ಕೊತಾರೆ. ಅವರು ದೇವಸ್ಥಾನ ಬೆಟ್ಟದಿಂದ ಕೆಳಗೆ ಇಳಿಯಲ್ಲ, ಒಂದ್ಸರಿ ಹತ್ತಿದ ಮೇಲೆ ಅವರು 2-3 ದಿನ ಆಗುತ್ತೆ ಮತ್ತು ಕೆಳಗಡೆ ಹೋಗೋದಕ್ಕೆ. ಅಲ್ಲಿ ಏನು ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿಗೆ ಮಾತ್ರ ಪೈಪ್ಲೈನ್ ಮಾಡಿದ್ದಾರೆ ಮೇಲಕ್ಕೆ, ಮತ್ತು ಕರೆಂಟ್ ವ್ಯವಸ್ಥೆ ಎಲ್ಲ ಮಾಡಿಸಿದ್ದಾರೆ. ಇದು ಅಡುಗೆ ಮಾಡ್ತಿದ್ದಾರಲ್ಲ, ಇದೆಲ್ಲ ಅಡುಗೆ ಮಾಡೋ ಜಾಗ. ಇಲ್ಲೆಲ್ಲ ಬರೀ ಒಲೆಯಲ್ಲೇ ಅಡುಗೆ ಮಾಡೋದು, ಅಂದರೆ ಸೌದೆ ಒಲೆಯಲ್ಲೇ. ಇಲ್ಲಿ ಯಾವುದೇ ಗ್ಯಾಸು ಸಿಲಿಂಡ್ರ್ ತೊಗೊಂಡು ಬರೋಕ್ಕಾಗಲ್ಲ, ವ್ಯವಸ್ಥೆ ಇಲ್ಲ. ಇದು ನೋಡಿ, ಪಾತ್ರೆ ತೊಳೆಯೋದಕ್ಕೆ ಎಲ್ಲ ಅಲ್ಲೇ, ಎಲ್ಲ ಕ್ಲೀನ್ ಮಾಡೋದಕ್ಕೆಲ್ಲ ಅಲ್ಲೇ ಜಾಗ ಇದೆ. ಈಗೆಲ್ಲ ಊಟ ನೈಟ್ ಅಲ್ಲೇ ಅಡುಗೆ ಮಾಡಿದರು ಪೂಜಾರಪ್ಪರು, ಚಟ್ನಿ ಮತ್ತು ಅನ್ನ. ಅಲ್ಲೇನಿರುತ್ತೋ ಅದು ವ್ಯವಸ್ಥೆಗೆ ಅವ್ರು ಊಟ ಮಾಡ್ತಾರೆ. ಮತ್ತು ನಾವು ಒಳಗೆ ದೇವಸ್ಥಾನದಲ್ಲೇ ಮಲ್ಕೊಂಡಿದ್ವಿ ಅವತ್ತು. ದೇವರು ಗರ್ಭಗುಡಿ ಅಂತ ಹೇಳ್ತಾರಲ್ಲ, ಹೊರಗಡೆ ಮಲ್ಗೋಕ್ಕೆ ತುಂಬಾ ಗಾಳಿ. ಹಂಗಾಗಿ ಚಿಕ್ಕ ಮಕ್ಳಿರೋದ್ರಿಂದ ಜನ ಯಾರಿಲ್ಲ ಅಂದರೆ ಶ್ರಾವಣದಲ್ಲಿ ತುಂಬಾ ರಶ್ ಇರುತ್ತೆ, ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇರ್ತಾರೆ. ಆದರೆ ಇವಾಗ ತುಂಬ ಏನು ಇಲ್ವಲ್ಲ, ಹಬ್ಬ ಇಲ್ವಲ್ಲ, ಹಂಗಾಗಿ ಸ್ವಲ್ಪ ಫ್ರೀಯಾಗಿದೆ. ಹಾಗಾಗಿ ಜನ ಯಾರು ಕಾಣಿಸ್ತಾ ಇಲ್ಲ. ಇದು ಬೆಟ್ಟದ ಹಿಂದ್ಗಡೆ ಅಂದರೆ ದೇವಸ್ಥಾನ ಹಿಂದ್ಗಡೆ ತೋರಿಸ್ತಾ ಇದೆ. ಅಲ್ಲಿ ಮುಖ ತೊಳ್ಕೊಳಕ್ಕೆ, ಕೈ ಕಾಲು ತೊಳ್ಕೊಳಕ್ಕೆ ಅಲ್ಲಿ ವ್ಯವಸ್ಥೆ ಇದೆ. ಮತ್ತು ಟಾಯ್ಲೆಟ್ ಕೂಡ ಮಾಡಿಸಿದ್ದಾರೆ. ಇದು ನೋಡಿ ಅಡುಗೆ ಕೋಣೆ ಎಲ್ಲ ಕಾಣಿಸ್ತಾ ಇದೆಯಲ್ಲ ಅದು. ಮತ್ತು ಇದು ಬೆಳಗಿನ ಜಾವ 5 ಗಂಟೆ ವೀಡಿಯೋ. ಅಂದರೆ ಬೆಳಿಗ್ಗೆ ಅವರು ಬೆಳಿಗ್ಗೆ ಶನಿವಾರ ಆಗಿರೋದ್ರಿಂದ ಅಲ್ಲಿ ದೇವಸ್ಥಾನಕ್ಕೆ ಯಾರೇ ಬಂದರೂ ಆ ಬೆಟ್ಟಕ್ಕೆ ಅನ್ನ ಸಾಂಬಾರು, ಅಂದರೆ ಸ್ಪೆಷಲ್ ಅಂದರೆ ಪಪ್ಪು ಮಾಡ್ತಾರೆ. ಈಗ ಅನ್ನ ಮಾಡಿಟ್ಬಿಟ್ರೆ ಅವರು ಮತ್ತೆ ತರಕಾರಿ ಖಾಲಿ ಆಗೈತೆ ಅಂತೇಳಿ ತರಕಾರಿ ತಂದು ಕೊಡಬೇಕಲ್ಲ, ಮತ್ತೆ ಬೆಳಿಗ್ಗೆನೇ ತರಿಸ್ತಾರೆ. ಹಾಗಾಗಿ ಈಗ ಅನ್ನ ರೆಡಿ ಮಾಡ್ತಾ ಇದ್ದಾರೆ. ಈಗ ನೋಡಿ, ಬೆಳಿಗ್ಗೆ ಬೇಗನೆ 5 ಗಂಟೆಗೆ ಎದ್ಬಿಟ್ಟು ಶನಿವಾರ ಆಗಿರೋದ್ರಿಂದ ಬೇಗನೆ ಪೂಜೆ ಮಾಡ್ತಾರೆ. ನಾವು ಕೂಡ ಬೇಗನೆ ಹೋಗ್ಬೇಕಲ್ಲ ಊರಿಗೆ, ನಮಗೆ ಬಸ್ ಇದೆ 8:30ಗೆ. ಹಾಗಾಗಿ ನಾವು ಬೇಗನೆ ಅವ್ರ ಜೊತೆಗೆ ಎದ್ಬಿಟ್ಟು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಅಷ್ಟೊತ್ತಿಗೆ ಅಲ್ಲೆಲ್ಲ ಪೂಜೆ ಮಾಡಿದರು. ನಾವು ದರ್ಶನ ಮಾಡಿಕೊಂಡು ಇನ್ನೊಂದ್ಸಲಿ ಅಲ್ಲಿಂದ ನಾವು 7:30ಗೆ ಇಳಿದ್ವಿ. ಇನ್ನು ಮಲಗಿದ್ದಾರೆ ನೋಡಿ. ಇನ್ನು ಕೆಲವರು ಬೇಗ ಪೂಜೆ ಮಾಡೋರು ಅಂದರೆ ದೇವ್ರಿಗೆ ಪೂಜೆ ಮಾಡೋ ಪೂಜಾರಪ್ಪರು ಮಾತ್ರ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಅವ್ರು ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ರು. ಇದು ನೈಟ್ ವೀಡಿಯೋ, ಅಂದರೆ ಊಟ ಆದಮೇಲೆ.
ಎಲ್ಲರೂ ಕೂಡ ಈ ಥರ ಟೈಮ್ ಪಾಸ್ ಮಾಡ್ತಾರೆ. ಇದು ದೇವಸ್ಥಾನದ್ದು ದೇವಸ್ಥಾನ ಹೊರಗಡೆ ಗರ್ಭಗುಡಿಗೆ ಅದು ಬಾಗಿಲದು. ಇದು ಮುಂದೆ ಮಂಟಪ ಕಟ್ಟಿದ್ದಾರೆ. ಅಲ್ಲೆಲ್ಲ ಚೌಲಿ ಅಂದರೆ ತಲೆ ಕೂದಲು ತಗ್ಸೋದಕ್ಕೆ ಮತ್ತು ಕುತ್ಕೊಳ್ಳೋಕ್ಕೆ ಭಾಳ ಜನ ಬಂದಾಗ ತುಂಬ ಚೆನ್ನಾಗಿದೆ ಸ್ಪೇಸಿಯಾಗಿ. ಇದು ನೋಡಿ, ಈ ಥರ ಎದುರಿಗೆ ಗಣೇಶನ ದೇವಸ್ಥಾನ ಎಲ್ಲ ಮಾಡಿಸಿದ್ದಾರೆ. ಈ ಥರ ವಿಗ್ರಹ ಇಟ್ಟು ಅದಕ್ಕೆ ಕೂಡ ಒಬ್ಬರು ಪೂಜಾರಪ್ಪರು ಅದನ್ನು ಕೂಡ ಪೂಜೆ ಮಾಡ್ತಾರೆ. ಈಗ ನೋಡಿ, ಸುತ್ತ ದೇವಸ್ಥಾನ ಅಂದರೆ ಇದು ಸುತ್ತ ದೇವ್ರ ಸುತ್ತನೇ ಇದೇ ಥರನೇ ಇರೋದು ದೇವಸ್ಥಾನ ಸುತ್ತ. ಮತ್ತು ಇದಾದಮೇಲೆ ಅಲ್ಲಿ ತುಂಬಾ ಹತ್ತಿ ಹೋಗಬೇಕು, 1 ಅವರೇ ಆಗುತ್ತೆ ಆ ಬೆಟ್ಟಕ್ಕೆ ಹತ್ತೋಕ್ಕೆ. ಮತ್ತು ಇಳಿಲಿದ್ದಾಗಾದರೆ ಸ್ವಲ್ಪ ಬೇಗನೆ ಇಳಿಬೋದು. ಮತ್ತು ಲೇಟ್ ಆದರೆ ಕತ್ತಲಾದರೆ ಹೋಗೋಕ್ಕಾಗಲ್ಲ.
ತುಂಬಾ ಕಾಡಿದೆ ಅದು. ಅಲ್ಲಿ ಯಾರು ಕೂಡ ವಾಸ
ಮಾಡೋದಿಲ್ಲ. ದೇವಸ್ಥಾನ ಪೂಜೆ ಮಾಡೋರು ಮಾತ್ರ ಪೂಜೆಪರು ಅಲ್ಲಿ ಅಕ್ಕಪಕ್ಕ ಊರಿನವ್ರು ಇರ್ತಾರೆ. ಅಂದರೆ 5-10 ಕಿಲೋಮೀಟ್ರ್ ಸರೌಂಡಿಂಗ್ಸೇ ಅದು ಇರೋದು. ಅವರಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲೇ ದೇವಸ್ಥಾನ ಪೂಜೆ ಮಾಡ್ಕೊಂಡು ಅಲ್ಲೇ ಉಳ್ಕೊಂಡಿರ್ತಾರೆ. ಹಾಗೆ ಹಾಗೆ ಅಲ್ಲಿ ಏನು ಬೇಕಂದರೂ ಕೂಡ ಸಿಗೋದಿಲ್ಲ, ಎಲ್ಲನೂ ಕೂಡ ಸಿಟಿಗೆ ಹೋಗಬೇಕು. ಕಲ್ಯಾಣದುರ್ಗ ಮತ್ತು ರಾಯದುರ್ಗ ಅದ್ರ ಮಧ್ಯೆ ಬರುತ್ತೆ ಈ ದೇವಸ್ಥಾನ ಬಂದುಬಿಟ್ಟು. ಇದು ದೊಣ್ಣೆ ತಿಮ್ಮಪ್ಪ ಸ್ವಾಮಿ ಬೆಟ್ಟ ಅಂತ ಹೇಳ್ಬಿಟ್ಟು. ಇದು ತುಂಬಾ ಕಾಡು, ಯಾಕಂದರೆ ಇಲ್ಲಿ ಒಬ್ಬೊಬ್ಬರೇ ಹೋಗೋಕ್ಕಾಗಲ್ಲ, ಹೊಸಬ್ರಾಗಿದ್ದರೆ ತುಂಬಾ ಹೆದರ್ಕೊತಾರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.